ಕರ್ನಾಟಕ ರಕ್ಷಣಾ ವೇದಿಕೆ ಕಾವಲು ಪಡೆಯ ರಾಜ್ಯ ವಕ್ತಾರರಾಗಿ ಮಂಜುನಾಥ್ ನಾಲ್ವರ್ಕರ್ ನಾನು ಇಂದು ಕರೆದಿರುವಂಥ ಪತ್ರಿಕಾಗೋಷ್ಠಿಗೆ ಆಗಮಿಸಿರುವಂಥ ಎಲ್ಲ ಪತ್ರಿಕಾ ಮಾಧ್ಯಮ ಮಿತ್ರರಿಗೆ ಸ್ವಾಗತವನ್ನು ಕೋರುತ್ತಾ, ಈಗಾಗಲೇ ಕಲಬುರಗಿ ಲೋಕಸಭಾ ಚುನಾವಣೆಯ ಕಾವು ಈಗಾಗಲೇ ಜೋರಾಗಿದೆ. ನಿನ್ನೆ ತಾನೇ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು ಮತ್ತು ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗಳು ಈಗಾಗಲೇ ಒಂದು ಹಂತದ ಮತದಾನವನ್ನು, ಒಂದು ಹಂತದ ನಾಮಪತ್ರವನ್ನು ಸಲ್ಲಿಕೆ ಮಾಡಿದ್ದಾರೆ. ಮತ್ತು ಅಷ್ಟಲ್ಲದೆಯೂ ಕೂಡ ಇವತ್ತು ಕಳೆದ ಬಾರಿ ಕಲಬುರಗಿ ದಕ್ಷಿಣ ಮತಕ್ಷೇತ್ರದ ಭಾರತೀಯ ಜನತಾ ಪಕ್ಷದ ಮಾಧ್ಯಮ ವಕ್ತಾರನಾಗಿ ನಾನು ಶ್ರೀ ದತ್ತಾತ್ರೇಯ ಸಿ ಪಾಟೀಲ್ ಇವರ ಚುನಾವಣೆಯನ್ನು ಮಾಡಿದಂಥ ಹಿನ್ನೆಲೆಯಲ್ಲಿ ನಾನು ಕೂಡ ಭಾರತೀಯ ಜನತಾ ಪಕ್ಷದ ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ಇಷ್ಟು ದಿನಗಳ ಕಾಲ ಸುಮಾರು ದಿನಗಳಲ್ಲಿ ಈಗಾಗಲೇ ದೊಡ್ಡಪ್ಪಗೌಡ ನರಬಳ್ಳಿಯವರು ಅಧ್ಯಕ್ಷರಾದಂಥ ಸಂದರ್ಭದಲ್ಲಿ ಎಸ್ ಸಿ ಮೋರ್ಚಾದ ಗ್ರಾಮಾಂತರದ ಉಪಾಧ್ಯಕ್ಷನಾಗಿ ಪಕ್ಷ ಕೊಟ್ಟಂಥ ಜವಾಬ್ದಾರಿಯನ್ನು ಮಹಾನಗರ ಪಾಲಿಕೆ ಚುನಾವಣೆ ಆಗಿರ್ಬೋದು, ವಿಧಾನಸಭೆ ಚುನಾವಣೆ ಆಗಿರ್ಬೋದು, ಎಲ್ಲ ಚುನಾವಣೆಯಲ್ಲಿ ಕೆಲಸವನ್ನು ಮಾಡಿದ್ದೆವು. ಅಂದರೆ ಒಂದು ನೋವೇನೆಂದರೆ, ಕಳೆದ ಬಾರಿ ವಿಧಾನಸಭೆ ಚುನಾವಣೆಯನ್ನು ಕಲಬುರಗಿಯಲ್ಲಿ ಸುಮಾರು ಒಂಬತ್ತು ಮತಕ್ಷೇತ್ರಗಳಲ್ಲಿ ಇವತ್ತು ಎರಡು ಮತಕ್ಷೇತ್ರಗಳಲ್ಲಿ ಮಾತ್ರ ನಾವು ಭಾರತೀಯ ಜನತಾ ಪಕ್ಷ ಗೆಲುವನ್ನು ಸಾಧಿಸಬೇಕಾಯಿತು. ಉಳಿದ ಏಳು ಮತಕ್ಷೇತ್ರಗಳೇನಿದೆ ಆ ಎಲ್ಲ ಮತಕ್ಷೇತ್ರದಲ್ಲಿರುವಂಥ ಅಭ್ಯರ್ಥಿಗಳು ಭಾಳ ಅದ್ಭುತವಾಗಿ ಕೆಲಸವನ್ನು ಕ್ಷೇತ್ರದ ಜನರ ವಿಶ್ವಾಸನ ತೆಗೆದುಕೊಂಡು ಕ್ಷೇತ್ರವನ್ನು ಅಭಿವೃದ್ಧಿ ಮಾಡಿದ್ದಾರೆ. ಆದರೆ ಎಲ್ಲೋ ಒಂದು ಕಡೆಗೆ ಕಳೆದ ಲೋಕಸಭೆ ಚುನಾವಣೆ ಸಂದರ್ಭದಲ್ಲಿ ಒಗ್ಗಟ್ಟದಿಂದ ಪ್ರದರ್ಶನ ಮಾಡೋ ಮೂಲಕವಾಗಿ ಈ ಭಾಗದಲ್ಲಿ ಇವತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರು ಕಣಕ್ಕಲ್ಲಿ ಇದ್ದರೂ ಕೂಡ ಅವರ ಎದುರಾಳಿಯಾಗಿರುವಂಥ ಉಮೇಶ್ ಜಾಧವ್ ಅವರು ಅವರ ಎದುರಾಗಿ ಒಂದು ಲಕ್ಷ ಅಂತರದಿಂದ ಅವರು ಜಯವನ್ನು ಗಳಿದ್ರು. ಆದರೆ ಈ ಸಲ ಏನಾಯಿತು, ವಿಧಾನಸಭೆ ಚುನಾವಣೆಯಲ್ಲಿ ಉಮೇಶ್ ಜಾಧವ್ ಅವರು ಎಲ್ಲೂ ಕೂಡ ಇಡೀ ಕ್ಷೇತ್ರದಲ್ಲಿ ಯಾವುದೇ ಒಬ್ಬ ವಿಧಾನಸಭಾ ಕ್ಷೇತ್ರದ ಏಳು ಕ್ಷೇತ್ರಗಳಲ್ಲಿ ಎಂಟು ಕ್ಷೇತ್ರದಲ್ಲಿ ಓಡಾಟ ಮಾಡದೆ ಇವತ್ತು ಅವರ ಸಮುದಾಯದ ಮತಗಳನ್ನು ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗಳಿಗೆ ಹಾಕಿಸುವಲ್ಲಿ ವಿಫಲವಾಗಿದ್ದಕ್ಕೆ ಮೂಲವಾಗಿ ಏಳು ಸ್ಥಾನಗಳನ್ನು ಭಾರತೀಯ ಜನತಾ ಪಕ್ಷ ಕಳ್ಕೋಬೇಕಾಯಿತು ಅನ್ನೋದು ಇವತ್ತು ಇಡೀ ಪಕ್ಷಕ್ಕೂ ಗೊತ್ತಿದೆ, ಇಡೀ ಕಲಬುರಗಿ ಜಿಲ್ಲೆಯಲ್ಲಿ ಮಾತಾಗಿದೆ. ಅದಲ್ಲದೆ ಕೂಡ ಇವತ್ತು ನರೇಂದ್ರ ಮೋದಿಯವ್ರ ಬಗ್ಗೆ ಹೇಳ್ತಾರೆ. ನರೇಂದ್ರ ಮೋದಿಯವ್ರ ಬಗ್ಗೆ ಅವರು ದೇಶದ ಅಭಿವೃದ್ಧಿಗಾಗಿ ದೇಶಕ್ಕಾಗಿ ಅವರು ದುಡಿತಾರೆ, ಅದನ್ನ ಮಾತು ಬೇರೆ. ಆದರೆ ಉಮೇಶ್ ಜಾಧವ್ ಅವರು ಕಲಬುರಗಿ ಲೋಕಸಭೆ ಚುನಾವಣೆಗೆ ಗೆದ್ದ ಮೇಲೆ ಅವ್ರು ಏನು ಕೆಲಸ ಮಾಡಿದ್ದಾರೆ ಅನ್ನುವಂಥ ಪ್ರಶ್ನೆ ಕಲಬುರಗಿ ಜಿಲ್ಲೆಯಲ್ಲಿ ಜನರು ಈಗಾಗಲೇ ಮಾತಾಡ್ತಾ ಇದ್ದಾರೆ. ಜನರು ಪ್ರಜ್ಞಾವಂತರಿದ್ದಾರೆ. ತಾವು ಏನು ಕೆಲಸ ಮಾಡಿದ್ರೆ ಅಂದರೆ ತಮಗೆ ಮತ ಹಾಕ್ತಾರೆ. ತಾವು ಕೆಲಸನೇ ಮಾಡಿಲ್ಲ, ಕೂಲಿ ಕೇಳಕ್ಕೆ ಬರ್ತಾ ಇದ್ರಲ್ಲ, ಇದು ಯಾವ ಕಡೆ ಇದು ನ್ಯಾಯ ಇದೆ ಅನ್ನುವಂಥ ಪ್ರಶ್ನೆಯನ್ನು ಮಾಡ್ತೇವೆ. ಅದಲ್ಲದೆ ಕೂಡ ಇವತ್ತು ಮಾಲಿಕೆ ಗುತ್ತೇದಾರರು ಕಳೆದ ಬಾರಿ ಲೋಕಸಭೆ ಚುನಾವಣೆಯಲ್ಲಿ ಉಮೇಶ್ ಜಾಧವ್ ಅವರಿಗೆ ಶಕ್ತಿ ತುಂಬುವಂಥ ವ್ಯಕ್ತಿ ಯಾರಾದರೆ ಅದು ಮಾಜಿ ಸಚಿವರು ಮಾಲಿಕೆ ಗುತ್ತೇದಾರರು. ವಿಧಾನಸಭೆ ಚುನಾವಣೆಯಲ್ಲಿ ಅವರ ಸಹೋದರರು ಕೂಡ ಇಂಡಿಪೆಂಡೆಂಟಾಗಿ ಸ್ಪರ್ಧೆ ಮಾಡಿದರು. ಹಂಗಂತ ತಿಳ್ಕೊಂಡು ಅವರುಗಳನ್ನು ಅವರು ಮತಗಳನ್ನು ಜಾಸ್ತಿ ತೊಗೊಂಡಿದ್ದಾರೆ ಅಂತೇಳಿ ಮಾಲಿಕೆ ಗುತ್ತೇದಾರ ಮತಗಳನ್ನು ಕಡಿಮೆ ತೊಗೊಂಡಿದ್ದಾರೆ ಅಂತೇಳಿ ಎಲ್ಲೊಂದು ಕಡೆಗೆ ಮಾಲಿಕೆ ಗುತ್ತೇದಾರನ್ನು ಅವರಿಗೆ ಅವಮಾನ ಅವಮಾನ ಮಾಡ್ ಅವಮಾನ ಮಾಡುವ ರೀತಿಯಲ್ಲಿ ಏನು ಭಾರತೀಯ ಜನತಾ ಪಕ್ಷ ಏನು ನಡ್ಕೊಂಡಿದೆ, ಅದಕ್ಕೆ ತೀವ್ರವಾಗಿ ನಾನು ಅದನ್ನು ಖಂಡಿಸ್ತೇನೆ. ಯಾಕಂದರೆ ಹಿರಿತನಕ್ಕೆ ಗೌರವ ಕೊಡಬೇಕಾಗಿತ್ತು ಭಾರತೀಯ ಜನತಾ ಪಕ್ಷ. ಅದೇ ಒಂದು ಕಳೆದ ಬಾರಿ ನ ಕಟೀಲ್ ಅವರು ಅಧ್ಯಕ್ಷರಂಥ ಸಂದರ್ಭದಲ್ಲಿ ಮಾಲಿಕೆ ಗುತ್ತೇದಾರರು ರಾಜ್ಯದ ಉಪಾಧ್ಯಕ್ಷರಾಗಿ ಕೆಲಸ ಮಾಡಿದವರು. ಹಿರಿತವನ್ನು ಹಿರಿತನವನ್ನು ಗಮನಿಸಬೇಕಾಗಿತ್ತು. ಇವತ್ತು ಈ ರಾಜ್ಯ ಅಧ್ಯಕ್ಷರಂಥ ವಿಜೇಂದ್ರ ಅವರ ಟೀಮ್ನಲ್ಲಿ ಮಾಲಿಕೆ ಗುತ್ತೇದಾರರು ಯಾವುದೇ ರೀತಿಯ ಪಕ್ಷದಲ್ಲಿ ಯಾವುದೇ ರೀತಿಯ ಜವಾಬ್ದಾರಿಯನ್ನು ಕೊಟ್ಟಿಲ್ಲ. ಅದಲ್ಲದೆ ಕೂಡ ಇವತ್ತು ಸೋದರಂಥ ನಿತಿನ್ ಗುತ್ತೇದಾರನ್ನ ಪಕ್ಷಕ್ಕೆ ತೆಗ್ ಕರ್ಕೋಬೇಕಾದ್ರೆ ಇವತ್ತು ಮಾಲಿಕೆ ಗುತ್ತೇದಾರನ್ನ ಅವರನ್ನು ಮನವೊಲಿಸಬೇಕಾಗಿತ್ತು. ಅವರ ಮೂಲಕವಾಗಿ ಪಕ್ಷಕ್ಕೆ ತೆಗೆದುಕೊಂಡು ಬಂದು ಒಂದು ಭಾರತೀಯ ಜನತಾ ಪಕ್ಷವನ್ನು ಗಟ್ಟಿ ಬಳಸಬೇಕಾಗಿತ್ತು. ಎಲ್ಲೋ ಒಂದು ಕಡೆಗೆ ಮಾಲಿಕೆ ಗುತ್ತೇದಾರನ್ನು ಅವಮಾನ ಮಾಡುವಂಥ ರೀತಿಯಲ್ಲಿ ಏನು ನಡ್ಕೊಂಡಿದ್ದಾರೆ ಜಿಲ್ಲೆಯ ನಾಯಕರು ಮತ್ತು ರಾಜ್ಯ ನಾಯಕರು, ಅದು ತೀವ್ರವಾಗಿ ಖಂಡಿಸ್ತೇವೆ. ಅಲ್ಲದೆ ಅದಲ್ಲದೆ ಕೂಡ ಕಳೆದ ಬಾರಿ ಬಾಬುರಾವ್ ಚಿಂಚನಸೂರ್ ಇದ್ದರು, ಮಾಲಿಕೆ ಗುತ್ತೇದಾರ್ ಇದ್ದರು, ಮಲಕ್ ರೆಡ್ಡಿಯವರು ಇದ್ದರು, ಎಲ್ಲರೂ ಇದ್ದಿದ್ದಕ್ಕೆ ತಾನೇ ಇವತ್ತು ಉಮೇಶ್ ಜಾಧವ್ ಗೆದ್ದರು. ಇವತ್ತು ಮಾಲಿಕೆ ಗುತ್ತೇದಾರರು ಕೂಡ ಮುನ್ಸ್ಕೊಂಡಿದ್ದಾರೆ, ಇವತ್ತು ಬಾಬುರಾವ್ ಚಿಂಚನಸೂರು ಕೂಡ ಪಕ್ಷ ಬಿಟ್ಟು ಹೋಗಿದ್ದಾರೆ. ಯಾವ ಲೆಕ್ಕ ಇಟ್ಕೊಂಡು ಭಾರತೀಯ ಜನತಾ ಪಕ್ಷ ಗೆಲುವನ್ನು ಸಾಧಿಸ್ತಾರೆ ಅನ್ನುವಂಥ ಪ್ರಶ್ನೆಯನ್ನು ಮಾಡ್ತೇವೆ. ಒಂದೇ ಒಂದು ಕಾರಣ ಅಂದ್ರೆ ನರೇಂದ್ರ ಮೋದಿಗಳ ನರೇಂದ್ರ ಮೋದಿಯವರ ವಿರುದ್ಧ ನಾವು ಮಾತಾಡ್ತಾ ಇಲ್ಲ, ಆದರೆ ಸ್ಥಳೀಯವಾಗಿ ಗೆದ್ದಿನಂಥ ವ್ಯಕ್ತಿ ಕೆಲಸ ಮಾಡದೆ ಇವತ್ತು ಕೂಲಿ ಕೇಳೋಕ್ಕೇನು ಬರ್ತಾ ಇದ್ದಾರೆ, ಇದನ್ನು ನಾವು ಖಂಡಿಸ್ತೇವೆ. ಆ ನಿಟ್ಟಿನಲ್ಲಿ ಇವತ್ತು ಇದು ಅಲ್ಲದೆ ಕೂಡ ಒಂದು ಬಹಿರಂಗವಾಗಿ ಹೇಳ್ಬೇಕನ್ನುವಂಥ ವಿಷಯ ಏನಂದರೆ, ಏಳು ಜನ ಭಾರತೀಯ ಜನತಾ ಪಕ್ಷದ ಲಾಸ್ಟ್ ಟೈಮ್ ವಿಧಾನಸಭೆಯಲ್ಲಿ ನಿಂತವರು, ಅವ್ರು ಯಾರು ಕೂಡ ಮನಸ್ಥಿತಿ ಸರಿ ಇಲ್ಲ, ಎಲ್ಲರೂ ಕೂಡ ಮುನಿಸ್ಕೊಂಡು ಕುಂತಾರೆ. ನಮ್ಮ ಚುನಾವಣೆಯಲ್ಲಿ ಉಮೇಶ್ ಜಾಧವ್ ಇವತ್ತು ಮಾಲಿಕೆ ಗುತ್ತೇದಾರರು ಕೂಡ ಮುನ್ಸ್ಕೊಂಡಿದ್ದಾರೆ, ಇವತ್ತು ಬಾಬುರಾವ್ ಚಿಂಚನಸೂರು ಕೂಡ ಪಕ್ಷ ಬಿಟ್ಟು ಹೋಗಿದ್ದಾರೆ. ಯಾವ ಲೆಕ್ಕ ಇಟ್ಕೊಂಡು ಭಾರತೀಯ ಜನತಾ ಪಕ್ಷ ಗೆಲುವನ್ನು ಸಾಧಿಸ್ತಾರೆ ಅನ್ನುವಂಥ ಪ್ರಶ್ನೆಯನ್ನು ಮಾಡ್ತೇವೆ. ಒಂದೇ ಒಂದು ಕಾರಣ ಅಂದ್ರೆ ನರೇಂದ್ರ ಮೋದಿಗಳ ನರೇಂದ್ರ ಮೋದಿಯವರ ವಿರುದ್ಧ ನಾವು ಮಾತಾಡ್ತಾ ಇಲ್ಲ, ಆದರೆ ಸ್ಥಳೀಯವಾಗಿ ಗೆದ್ದಿನಂಥ ವ್ಯಕ್ತಿ ಕೆಲಸ ಮಾಡದೆ ಇವತ್ತು ಕೂಲಿ ಕೇಳೋಕ್ಕೇನು ಬರ್ತಾ ಇದ್ದಾರೆ, ಇದನ್ನು ನಾವು ಖಂಡಿಸ್ತೇವೆ. ಆ ನಿಟ್ಟಿನಲ್ಲಿ ಇವತ್ತು ಇದು ಅಲ್ಲದೆ ಕೂಡ ಒಂದು ಬಹಿರಂಗವಾಗಿ ಹೇಳ್ಬೇಕನ್ನುವಂಥ ವಿಷಯ ಏನಂದರೆ, ಏಳು ಜನ ಭಾರತೀಯ ಜನತಾ ಪಕ್ಷದ ಲಾಸ್ಟ್ ಟೈಮ್ ವಿಧಾನಸಭೆಯಲ್ಲಿ ನಿಂತವರು, ಅವ್ರು ಯಾರು ಕೂಡ ಮನಸ್ಥಿತಿ ಸರಿ ಇಲ್ಲ, ಎಲ್ಲರೂ ಕೂಡ ಮುನಿಸ್ಕೊಂಡು ಕುಂತಾರೆ, ನಮ್ಮ ಚುನಾವಣೆಯಲ್ಲಿ ಉಮೇಶ್ ಜಾಧವ್ ಬಂದಿಲ್ಲ, ಉಮೇಶ್ ಜಾಧವ್ರಿಂದ ಇವತ್ತು ಕಲಬುರಗಿ ದಕ್ಷಿಣ ಸೋತು, ಉತ್ತರ ಸೋತು. ಉತ್ತರ ಮತಕ್ಷೇತ್ರ ಕೇವಲ ಐದು ಸಾವಿರ ಮತಗಳು, ಐದು ಸಾವಿರ ಮತಗಳು ಇವತ್ತು ಲಮಾಣಿ ಜನರ ಮತಗಳನ್ನು ಇವರು ಉಮೇಶ್ ಜಾಧವ್ ಹಾಕ್ಸಿದ್ರೆ, ಉಮೇಶ್ ಜಾಧವ್ ಈ ಒಬ್ಬ ಲೋಕಸಭೆ ಚುನಾವಣೆಯ ಅಭ್ಯರ್ಥಿಯಾಗಿ ಮುಂಚೂಣಿ ಅಭ್ಯರ್ಥಿ ಆಗ್ತೀನಿ ಅನ್ನುವಂಥ ಗೊತ್ತಿದ್ರೂ ಕೂಡ ಇವತ್ತು ಲೋಕಸಭೆಯ ಒಂದು ಸದಸ್ಯರಾಗಿ ಇವತ್ತು ಎಲ್ಲ ಮತ ಎಲ್ಲ ಮತಕ್ಷೇತ್ರಗಳಲ್ಲಿ ಓಡಾಟ ಮಾಡಲಿಲ್ಲ ಅನ್ನೋದು ಎಲ್ಲೋ ಒಂದು ಕಡೆ ಭಾರತೀಯ ಜನತಾ ಪಕ್ಷಕ್ಕೆ ಅದು ನೋವಿದೆ. ಇದ್ರೂ ಕೂಡ ಯಾಕೆ ಅಂದರೆ ಎಲ್ಲೋ ಒಂದು ಕಡೆಗೆ ವೋಟ್ ಬ್ಯಾಂಕ್ ಇದೆ, ಸಮುದಾಯ ಇದೆ ಅನ್ನುವಂಥ ಲೆಕ್ಕ ಹಾಕಿದ್ದಾರೆ. ಅದಲ್ಲದೆ ಕೂಡ ಭಾಳ ಮುಖ್ಯವಂತ ವಿಷಯ ಏನಂದರೆ, ಭಾರತೀಯ ಜನತಾ ಪಕ್ಷಕ್ಕೆ ಪರಿಶಿಷ್ಟ ಜಾತಿಯಲ್ಲಿ ಇವತ್ತು ಮಾದಿಗ ಸಮುದಾಯದ ಜಾತಿಯ ಮತಗಳು ಭಾಳ ಪ್ರಾಮುಖ್ಯತೆಯನ್ನು ಇಲ್ಲಿವರೆಗೂ ಹೊಂದಿದೆ. ರಾಜ್ಯದ ಉಪಮುಖ್ಯಮಂತ್ರಿ ಮಾಡಿದ್ರು ಗೋವಿಂದ ಕಾರಜೋಳನ ನಾವು ಸ್ವಾಗತಿಸ್ತೇವೆ, ಕೇಂದ್ರದಲ್ಲಿ ಸಚಿವರು ಮಾಡಿದ್ರು ಎ ನಾರಾಯಣ ಸ್ವಾಮಿಯವ್ರನ್ನ ನಾವು ಸ್ವಾಗತಿಸ್ತೇವೆ. ಅದೇ ಕಲಬುರಗಿ ಜಿಲ್ಲೆಯಲ್ಲಿ ಯಾರನ್ನ ಬೆಳೆಸಿದ್ರಿ? ಕಲಬುರಗಿ ಜಿಲ್ಲೆಯಲ್ಲಿ ಜಿಲ್ಲೆಯಿಂದ ಇವತ್ತು ಭಾರತೀಯ ಜನತಾ ಪಕ್ಷದ ವಿಜೇಂದ್ರ ಅವರ ಟೀಮಲ್ಲಿ ಯಾರನ್ನ ಇವತ್ತು ಸೂಕ್ತವಾದಂಥ ಸ್ಥಾನಮಾನ ದೊರಕಿದೆ? ಹಿರಿಯರಂತ ರಾಜು ವಾಡೇಕರ್ ಇದ್ದಾರೆ, ವಿಜಯಕುಮಾರ್ ಅಡ್ಕಿಯವರು ಇದ್ದಾರೆ, ಭೀಮಣ್ಣ ಬಿಲ್ಲ ಅವರಿದ್ದಾರೆ. ಪಕ್ಷದಲ್ಲಿ ಕಲಬುರಗಿ ಜಿಲ್ಲೆ ಜಿಲ್ಲೆಯಲ್ಲಿರುವಂಥ ಭಾರತೀಯ ಜನತಾ ಪಕ್ಷದಲ್ಲಿ ಒಂದು ವೇಳೆ ಒಂದು ಕಾಲದಲ್ಲಿ ಧ್ವಜವನ್ನೇ ಹಿಡಲಾರ್ದಂಥ ಸಂದರ್ಭದಲ್ಲಿ ಧ್ವಜ ಹಿಡಿದು ಪಕ್ಷವನ್ನು ಕಟ್ಟಿದಂಥ ವ್ಯಕ್ತಿಗಳನ್ನು ಇವತ್ತು ಯಾರಿಗೂ ಕೂಡ ಸೂಕ್ತ ಸ್ಥಾನಮಾನ ರಾಜ್ಯದ ಒಂದು ಪದಾಧಿಕಾರಿಗಳು ಸಿಕ್ಕಿಲ್ಲ, ಕಲಬುರಗಿ ಜಿಲ್ಲೆಯಲ್ಲೂ ಕೂಡ ಪದಾಧಿಕಾರಿ ಸಿಕ್ಕಿಲ್ಲ. ಇದಲ್ಲದೆ ಕೂಡ ಭಾಳ ಮುಖ್ಯವಂತ ವಿಷಯ ಏನಂದರೆ, ಕಲಬುರಗಿ ನಗರ ಜಿಲ್ಲಾದ ಎಸ್ ಸಿ ಮೋರ್ಚಾ ಅಧ್ಯಕ್ಷರು ದೇವಾ ಸಿರ್ನೂರ್ ಅಂತ ಹೇಳಿ ಅವರು ಕಳೆದ ಬಾರಿನೇ ಕಾಂಗ್ರೆಸ್ಗೆ ಹೋದರು. ದಿನೇಶ್ ದೊಡ್ಡಮನಿ ಅನ್ನೋರು ಜನರಲ್ ಸೆಕ್ರೆಟರಿ, ಅವರು ಕೂಡ ಕಾಂಗ್ರೆಸ್ಗೆ ಹೋದರು. ಎಸ್ ಸಿ ಮೋರ್ಚಾ ಅನ್ನೋದೇನು ಇದೆಯಲ್ಲ ಭಾರತೀಯ ಜನತಾ ಪಕ್ಷದಲ್ಲಿ, ಅದು ಭಾಳ ಪ್ರಾಮುಖ್ಯತೆಯ ಇರುವಂಥ ಒಂದು ಹುದ್ದೆ, ಪ್ರಾಮುಖ್ಯತೆ ಇರುವಂಥ ಒಂದು ಘಟಕ. ಯಾಕಂದರೆ ಈ ಒಂದು ಲೋಕಸಭೆ ಚುನಾವಣೆಗೆ ದಲಿತರನ್ನ ಮತಗಳನ್ನು ಸೆಳಿಬೇಕಾದ್ರೆ ದಲಿತರಿಗೆ ಬೇಕಾಗುವಂಥ ಸೌಲಭ್ಯಗಳನ್ನು ದಲಿತರ ಓಣಿಗೆ ಹೋಗಿ ಇವತ್ತು ಎಸ್ ಸಿ ಮೋರ್ಚಾದವರು ಅವರನ್ನು ಕರ್ಕೊಂಬಂದು ಮತಗಳನ್ನು ಹಾಕೋದು ಎಸ್ ಸಿ ಮೋರ್ಚಾ ಕರ್ತವ್ಯ. ಆದರೆ ಇವತ್ತು ಎಸ್ ಸಿ ಮೋರ್ಚಾ ನಗರ ಜಿಲ್ಲಾ ಅಧ್ಯಕ್ಷರು ಮತ್ತು ಪ್ರಧಾನ ಕಾರ್ಯದರ್ಶಿಗಳನ್ನು ಮಾಡದೆ, ಬೇರೆಯವ್ರನ್ನ ಅವಕಾಶ ಕೊಡದೆ, ಇವತ್ತು ಚುನಾವಣೆ ಆದಮೇಲೆ ಮಾಡ ಚುನಾವಣೆ ಚುನಾವಣೆ ಆದಮೇಲೆ ತೊಗೊಂಡು ಏನು ಮಾಡ್ಬೇಕು ಸ್ವಾಮಿ? ಈ ಲೋಕಸಭೆ ಚುನಾವಣೆ ಸಂದರ್ಭದಲ್ಲಿ ನೀವು ಎಸ್ ಸಿ ಮೋರ್ಚಾ ಘಟಕವನ್ನು ಇವತ್ತು ಆ್ಯಕ್ಟಿವ್ ಮಾಡಲ್ಲ ಅಂದರೆ ನೀವು ಚುನಾವಣೆ ಹೆಂಗೆ ಗೆಲ್ತೀರಿ? ದಲಿತರ ಮತಗಳನ್ನು ಹೆಂಗೆ ಪಡೀಲಕ್ಕೆ ಸಾಧ್ಯ? ಮಾದಿಗರ ಮತ ಆಗಿರ್ಬೋದು, ಇವತ್ತು ರೈಟ್ ಲೆಫ್ಟ್ ಆಗಿರ್ಬೋದು, ಲಮಾಣಿ ಆಗಿರ್ಬೋದು, ಸಂಗಾರ ಆಗಿರ್ಬೋದು, ಡೋರ್ ಆಗಿರ್ಬೋದು, ಈ ಎಲ್ಲ ಜನರ ಮತನ ಸೆಳಿಬೇಕಾದ್ರೆ ಎಸ್ ಸಿ ಮೋರ್ಚಾ ಪ್ರಾಮುಖ್ಯತೆಯನ್ನು ಭಾಳ ಮಹತ್ವ ಇದೆ. ಎಸ್ ಸಿ ಮೋರ್ಚಾ ಇನ್ಯಾಕ್ಟಿವ್ ಮಾಡಿದ್ದಾರೆ, ಯಾವ ಯಾವ ಇದ್ರ ಮೇಲೆ ಅವ್ರು ಗೆಲ್ತಾರೆ ಅನ್ನುವಂಥ ಪ್ರಶ್ನೆ ಗೊತ್ತಿಲ್ಲ. ಆದರೆ ಇನ್ನೊಂದು ಕಡೆಗೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು ನಮ್ಮ ಸಮುದಾಯದ ಅಲ್ಲಲ್ಲಿ ಮೀಟಿಂಗ್ ಮಾಡ್ತಾ ಇದ್ದಾರೆ. ಅದೇ ನಿನ್ನೆ ಮಾಡಿದಂಥ ನಾಮಿನೇಷನ್ದಲ್ಲಿ ರೈಟ್ ಕಮ್ಯುನಿಟಿದ ಕ್ಯಾಂಡಿಡೇಟ್, ಮುಸ್ಲಿಂ ಕ್ಯಾಂಡಿಡೇಟ್ ಒಬ್ಬರು ಒಳಗೆ ಹೋಗ್ತಾರೆ ನಾಮಿನೇಷನ್ಗೆ, ಲಿಂಗಾಯತ್ ಒಬ್ಬರು ಹೋಗ್ತಾರೆ, ಕೂಲಿ ಸಮಾಜದವರೊಬ್ಬರು ಹೋಗ್ತಾರೆ. ಮಾದಿಗ ಜನಾಂಗದ ಮತಗಳೇ ನಿಮಗೆ ಬರಲ್ವಾ? ಮಾದಿಗ ಜನಾಂಗದ ಒಬ್ಬ ಪ್ರಮುಖರಿಗರ ಒಳಗೆ ತೊಗೊಂಡೋಗ್ಬೇಕಲ್ಲ. ಈಗ ಯಾರು ನಾಮಿನೇಷನ್ ಮಾಡೋ ಸಂದರ್ಭ ಎಲ್ಲ ಸಮುದಾಯದ ಪ್ರಮುಖತೆ ಕೊಟ್ಟು ಅದನ್ನು ನಾಮಿನೇಷನ್ಗೆ ಒಳಗೆ ಹೋಯ್ತಿರಿ. ಇಲ್ಲಿ ಏನಾಗಿದೆ ಮಾದಿಗ ಸಮುದಾಯಕ್ಕೆ ಅಂದರೆ ಭಾರತೀಯ ಜನತಾ ಪಕ್ಷ ಕೂಡ ತುಳಿತಾ ಬಂದಿದೆ, ಕಾಂಗ್ರೆಸ್ ಪಕ್ಷ ಕೂಡ ತುಳಿತಾ ಬಂದಿದೆ. ಹಾಗಾಗಿ ಮಾಧ್ಯಮ ಮೂಲಕವಾಗಿ ನನ್ನ ಎಲ್ಲ ಮಾದಿಗ ಕುಲ ಬಾಂಧವರನ್ನ ನಾನು ಮನವಿ ಮಾಡ್ತೇನೆ, ಇದೇ ರೀತಿ ಮುಂದುವರೆದ್ರೆ ನಮ್ಮ ಸಮುದಾಯಕ್ಕೆ ಯಾವುದೇ ಪಕ್ಷದವರು ಲೆಕ್ಕಾಚಾರ ಕೊಡೋದಿಲ್ಲ, ನಮ್ಗೆ ಯಾವುದೇ ರೀತಿಯ ರಾಜಕೀಯ ಸೂಕ್ತ ಸ್ಥಾನಮಾನ ಕೊಡೋದಿಲ್ಲ. ಹಾಗಾಗಿ ಇವತ್ತು ನಾವೊಬ್ಬ ಕನ್ನಡ ಪರ ಹೋರಾಟಗಾರಾಗಿ ಸುಮಾರು ದಿನ ಹದಿನೈದು ವರ್ಷದಿಂದ ಕನ್ನಡ ಪರ ಹೋರಾಟಗಾರಾಗಿ ಈ ಭಾಗಕ್ಕೆ ಹೋರಾಟವನ್ನು ಮಾಡಿದ್ದೇವೆ. ಅಲ್ಲದೆ ಕೂಡ ಮಾದಿಗ ಸಮಾಜದ ಮುಖಂಡನಾಗಿ ಇದೇ ಹದಿನೆಂಟನೇ ತಾರೀಕು ಕಲಬುರಗಿ ಲೋಕಸಭೆ ಚುನಾವಣೆಗೆ ಸ್ವತಂತ್ರ ಅಭ್ಯರ್ಥಿಯಾಗಿ ನಾಮಪತ್ರವನ್ನು ಸಲ್ಲಿಸ್ತಾ ಇದ್ದೇನೆ. ಕಲಬುರಗಿ ಜನರ ಒಂದು ಪ್ರೀತಿ ವಿಶ್ವಾಸ ಹೋರಾಟಗಾರರ ಮೇಲೆ ಇದೆ ಅನ್ನುವಂಥ ನಂಬಿಕೆ ಇದೆ. ಹಾಗಾಗಿ ಉಮೇಶ್ ಜಾಧವ್ ಏನು ಕೆಲಸ ಮಾಡಿದ್ದಾರೆ ಅನ್ನೋದು ಕೂಡ ಕಲಬುರಗಿ ಜನರಿಗೆ ಗೊತ್ತಿದೆ. ಕಾಂಗ್ರೆಸ್ ಅಭ್ಯರ್ಥಿ ಹೊಸಬ್ರು, ಪರಿಚಯ ಇಲ್ಲ, ಆದರೂ ಕೂಡ ಇವತ್ತು ದಿನನಿತ್ಯ ನಾವು ಹೋರಾಟ ಮಾಡೋ ಮೂಲಕವಾಗಿ ಈ ಭಾಗದ ಅಭಿವೃದ್ಧಿಗಾಗಿ ಆರ್ಟಿಕಲ್ ತ್ರೀ ಸೆವೆಂಟೀನ್ ಆಗಿರ್ಬೋದು, ರಂಗಮಂದಿರ ಅಭಿವೃದ್ಧಿ ಆಗಿರ್ಬೋದು, ಇವತ್ತು ಮರಾಠ ಅಭಿವೃದ್ಧಿ ನಿಗಮದ ವಿರುದ್ಧವಾಗಿ ಹೋರಾಟ ಮಾಡೋದಾಗಿರ್ಬೋದು, ಸುಮಾರು ಕೇಸ್ಗಳನ್ನು ಹಾಕ್ಕೊಂಡು ಇವತ್ತು ಹತ್ತತ್ತು ವರ್ಷ ಅಭಿವೃದ್ಧಿಗೆ ತಾವೆಲ್ಲರೂ ಕೂಡ ಸಹಕರಿಸಬೇಕು. ಹದಿನೆಂಟನೇ ತಾರೀಕು ನಡೆಯುವ ನಾಮಪತ್ರ ಸಲ್ಲಿಕೆಗೆ ಎಲ್ಲ ಮಾಧ್ಯಮ ಮಿತ್ರರು, ವಿಶೇಷವಾಗಿ ಯಾರೇ ಒಬ್ಬ ಲೋಕಸಭೆ ಚುನಾವಣೆ ಆಗಿರ್ಬೋದು, ಯಾವುದೇ ಚುನಾವಣೆ ಆಗಿರ್ಬೋದು, ಗೆಲ್ಲಬೇಕಾದ್ರೆ ಮಾಧ್ಯಮದ ಮಿತ್ರರ ಒಂದು ಆಶೀರ್ವಾದ, ಅವರ ಒಂದು ಪಾತ್ರ ಬಹಳ ದೊಡ್ಡ ಇದೆ. ಹಾಗಾಗಿ ಕಾಂಗ್ರೆಸ್ದವ್ರು ಏನು ಮಾಡಿದ್ದಾರೆ ಗೊತ್ತಿದೆ, ಬಿ ಜೆ ಪಿದವ್ರು ಏನು ಮಾಡಿದ್ರು ಗೊತ್ತಿದೆ. ನಮ್ಮ ಸಮುದಾಯಕ್ಕೆ ಎರಡೂ ಪಕ್ಷಗಳು ಇವತ್ತು ತಿರಸ್ಕಾರ ಮಾಡ್ಕೋತ ಬಂದಿದ್ದೇವೆ. ಹಾಗಾಗಿ ಅದಲ್ಲದೆ ಕೂಡ ಭಾರತೀಯ ಜನತಾ ಪಕ್ಷ ಇರುವಂಥ ಮತ್ತೊಮ್ಮೆ ಹೇಳ್ತೀನಿ, ಕಳೆದ ಬಾರಿ ವಿಧಾನಸಭೆಯಲ್ಲಿ ಸ್ಪರ್ಧೆ ಮಾಡಿರುವಂಥ ಎಲ್ಲ ಕ್ಯಾಂಡಿಡೇಟ್ಗಳು ಕೂಡ ಮುನಿಸ್ಕೊಂಡಿದ್ದಾರೆ. ನೂರಕ್ಕೂ ನೂರು ಸತ್ಯ. ಉಮೇಶ್ ಜಾಧವರು ಸೋಲು ಕಟ್ಟಿಟ್ಟ ಬುತ್ತಿ. ಅವರ ಮಾಡಿದ್ದು ಅವರು ಮಾಡಿದ ದಾರಿನೇ ಅವರು ತೋಡ್ಕೊಂಡಿದ್ದಾರೆ. ಹಾಗಾಗಿ ಭಾರತೀಯ ಜನತಾ ಪಕ್ಷ ಒಂದು ಸ್ಥಾನವನ್ನು ಕಳ್ಕೊಳ್ಳೋಕೆ ಸಿದ್ಧವಾಗಿದೆ ಅಂತೇಳಿ ಹೇಳೋ ಮೂಲಕವಾಗಿ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಈ ಪತ್ರಿಕಾಗೋಷ್ಠಿಯಲ್ಲಿ ಹಿರಿಯರಾಗಿರುವಂಥ ಮತ್ತು ನಮ್ಮ ಕನ್ನಡ ಪರ ಹೋರಾಟಗಾರರಾಗಿರುವಂಥ ನಾಗರಾಜ್ ಸ್ವಾದಿಯವರು ಕೂಡ ಈ ಪತ್ರಿಕಾಗೋಷ್ಠಿಯಲ್ಲಿ ಹಾಜರಿರ್ತಾರೆ.